ಈ ಕಡೆ ಅಭಿ ಎಷ್ಟು ಸಾಧ್ಯವೋ ಅಷ್ಟು ಜೋರಾಗಿ ಗಾಡಿ ಓಡಿಸಿಕೊಂಡು ಹೋಗ್ತಾ ಇದ್ದಾನೆ. ಎಲ್ಲಿಗೆ ಹೋಗ್ತಾ ಇದ್ದಾನೆ, ಯಾವ ದಾರಿ ಏನು ತಿಳಿಯದು. ಕಣ್ಣಿಂದ ನೀರು ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಒಂದೇ ಸಮನೆ ಕಣ್ಣೀರು ಹರಿತಾ ಇದೆ. ತಡೆಯುವ ಪ್ರಯತ್ನ ಮಾಡ್ತಾ ಇಲ್ಲ. ಮನಸ್ಸಿನ ವೇದನೆ ಕಣ್ಣೀರಿನ ಮೂಲಕ ಹರಿಯುತ್ತಿದೆ. ಒಂದು ಕಡೆ ಗಾಡಿ ನಿಲ್ಲಿಸಿ, ಯಾಕೆ ಯಾಕೆ ನನ್ನ ಹೀಗೆ ಕೊಲ್ತೀಯ? ಆಗಲ್ಲ ಕಣೆ ನಿನ್ನ ಬಿಟ್ಟು ಬದುಕಲು. ಹೇಗೆ ಅರ್ಥ ಮಾಡಿಸೋದು ನಿನಗೆ ನಾನು? ಒಮ್ಮೆ ನೋಡಿ ನನ್ನ ಕಣ್ಣನ್ನು, ಅದರಲ್ಲಿ ಅಡಗಿರುವ ಅಗಾಧವಾದ ಪ್ರೀತಿ ಸಾಗರ ನಿನಗೆ ಕಾಣಿಸುತ್ತಿಲ್ಲವಾ? ನನ್ನಿಂದ ಅಷ್ಟು ನೋವಾಗಿದೆಯಾ ನಿನಗೆ? ಆದರೆ ನಾನು ನಿನಗೆ ನೋವು ಮಾಡಲು ಹೇಗೆ ಸಾಧ್ಯ? ನೀನು ನೋವು ಪಟ್ಟರೆ ನೋವಾಗೋದು ನನಗೆ ಕಣೆ ಪದ್ದಿ. ಯಾಕೆ ಅರ್ಥ ಆಗಲ್ಲ ನಿನಗೆ? ಯಾವತ್ತೂ ನಿನ್ನ ಜೀವನದಲ್ಲಿ ಬರಲ್ಲ. ಇನ್ನು ದೂರ ಹೋಗ್ತೀನಿ, ಎಲ್ಲರಿಂದ ಬಹುದೂರ. ನೀನು ಸುಖವಾಗಿ ಇರಬೇಕು ಅಷ್ಟೆ, ಬೇರೇನು ಬೇಡ ಈ ಜೀವಕ್ಕೆ. ಅಪ್ಪ, ನಿಮ್ಮ ಜೊತೆಗೆ ಮಾತನಾಡಬೇಕು ಎಂದನು ನೇರವಾಗಿ ತನ್ನ ತಂದೆಯ ಬಳಿ ಅಭಿ. ಹೇಳು ಮಗನೇ. ಅದು ಡ್ಯಾಡ್, ನಾನು ಯು ಎಸ್ ಎಗೆ ಹೋಗ್ತೀನಿ ಎಂದನು ಪ್ರಾಜೆಕ್ಟ್ ವಿಷಯವಾಗಿ. ಆದರೆ ನೀನು ಹೋಗಲ್ಲ ಅಂದೇ ತಾನೆ? ಇವಾಗ ಸಡನ್ನಾಗಿ ಇಂತಹ ನಿರ್ಧಾರ ಯಾಕೆ ಮಗನೇ? ಮೂರು ದಿನದ ಮೊದಲು ಕೇಳಿದಾಗ ಹೋಗಲು ನಿರಾಕರಿಸಿ ಇವಾಗ ಹೋಗಲು ನಿರ್ಧರಿಸಿದ್ದಾನೆ. ಅವರಿಗೆ ಅನುಮಾನ. ಅವನ ಮುಖ ನೋಡಿದರೆ ತಿಳಿಯುತ್ತಿತ್ತು ತುಂಬ ನೊಂದಿದ್ದಾನೆ ಎಂದು. ಮೊನ್ನೆ ಯಾಕೋ ಬೇಡ ಅಂತ ಅನಿಸ್ತು, ಇವತ್ತು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಸರಿ ಮಗನೇ, ನಿನ್ನ ಇಷ್ಟ ಎಂದರು. ನಾಡಿದ್ದು ಮಾರ್ನಿಂಗ್ ಹೊರಡುವುದು, ಟಿಕೆಟ್ ಬುಕ್ ನಾನು ಮಾಡ್ತೀನಿ. ನಾಳೆ ಪ್ಯಾಕಿಂಗ್ ಮುಗಿಸು. ನಿನಗೆ ಗೊತ್ತು, ಎರಡು ಮೂರು ದಿನದ ಕೆಲಸ ಎಲ್ಲ ಇರೋದು, ತಿಂಗಳು ಕಳೆಯಬಹುದು. ಕೆಲಸದ ಮೇಲೆ ಡಿಪೆಂಡ್ ಅನ್ನೋದು ನೆನಪಿರಲಿ. ಗೊತ್ತು ಡ್ಯಾಡ್, ಎಲ್ಲನೂ ಚೆಕ್ ಮಾಡಿನೇ ನಾನು ಹೇಳಿದ್ದು. ಸರಿ ಕಣೋ, ಏನಾದರೂ ಸಮಸ್ಯೆನಾ ಎಂದು ಕೇಳಿದರು. ಅವರ ಅನುಮಾನ ಬಗೆಹರಿಸಬೇಕು ಅಲ್ವಾ? ಇಲ್ಲ ಡ್ಯಾಡ್, ಹಾಗೇನೂ ಇಲ್ಲ. ನನಗೂ ಸ್ವಲ್ಪ ಚೇಂಜ್ ಬೇಕು ಅಂತ ಅಷ್ಟೆ, ಬೇರೇನೂ ಇಲ್ಲ. ನಿಜ ಹೇಳ್ತಾ ಇದೆಯಾ ಮಗನೇ? ನನಗೆ ಹಾಗೆ ಅನಿಸ್ತಿಲ್ಲ, ನಿನ್ನ ಮುಖ ಬೇರೆ ಏನೋ ಹೇಳ್ತಾ ಇದೆ ಎಂದರು. ಇಲ್ಲ ಡ್ಯಾಡ್, ಅದು ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ, ಹಾಗಾಗಿ ಸುಸ್ತು ಅಷ್ಟೆ. ನಾಳೆಗೆ ಸರಿ ಹೋಗುತ್ತೆ ಡ್ಯಾಡ್. ಸರಿ ಮಗನೇ, ಚೆನ್ನಾಗಿ ರೆಸ್ಟ್ ಮಾಡು. ಸರಿ ಡ್ಯಾಡ್, ಗುಡ್ ನೈಟ್ ಎಂದನು. Good night my son. ಯಾಕೆ ಒಂಥರ ಇದ್ದಾನೆ ಇವತ್ತು? ಕೇಳಿದ್ರೇನು ಹೇಳಲ್ಲ. ಇವನನ್ನು ಹೇಗೆ ಅರ್ಥ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗಲ್ಲ. ನೋಡೋಣ ಏನು ಅಂತಹ ಅವನೇ ಹೇಳುವವರಿಗೂ ಕಾಯದೆ ಬೇರೆ ದಾರಿ ಇಲ್ಲ ಎಂದು ಅವರ ಕೆಲಸದಲ್ಲಿ ತೊಡಗಿದರು. ಮೊಬೈಲ್ ಅಲ್ಲಿರುವ ಅವಳ ಫೋಟೋ ನೋಡಿ ಅಭಿ ಮಾತಿಗೆ ಹೇಳಿದ. ಹೋಗ್ತೀನಿ ಕಣೆ, ತುಂಬ ದೂರ. ನಿನ್ನ ಖುಷಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ನಾನು. ಈ ಜೀವ ಕೇಳಿದರೂ ಕೊಡ್ತೀನಿ ಕಣೆ. ಗೊತ್ತಿಲ್ಲ ನಿನ್ನ ನೋಡೋದು ಹೇಗೆ ಇರ್ತೀನಿ ಅಂತ. ನೀನು ಬರುವ ಮುಂಚೆ ಸತ್ತು ಸತ್ತು ಬದುಕ್ತಾ ಇದ್ದೆ ಮುದ್ದು, ಆದರೆ ಇನ್ನು ಮುಂದೆ ಗೊತ್ತಿಲ್ಲ. ಕಷ್ಟ ಕಣೆ ಹುಡುಗಿ, ನಿನ್ನ ಬಿಟ್ಟು ಇರೋಕೆ. ಏಳು ವರ್ಷ ನಿನ್ನ ನೆನಪಲ್ಲೇ ಇದ್ದೆ ನಾನು. ಯಾವಾಗ ನಿನ್ನ ನಮ್ಮ ಕಂಪನಿಯಲ್ಲಿ ನೋಡಿದ್ನೋ ನನ್ನ ಕನಸುಗಳಿಗೆ ಮತ್ತೆ ರೆಕ್ಕೆಗಳು ಬಂತು. ನಿನ್ನ ಜೊತೆಗೆ ಹೇಗೆ ಮಾತಾಡೋದು, ಅದಕ್ಕೆ ಜಗಳ ಮಾಡ್ತಾ ಇದ್ದೆ ಕಣೆ. ನಿನ್ನ ಜೊತೆಗೆ ಒಂದು ದಿನ ಮಾತಾಡದೆ ಜಗಳ ಆಡದೆ ಇದ್ದರೆ ಏನೋ ಕಳೆದುಕೊಂಡ ಭಾವ ನನ್ನಲ್ಲಿ. ನನ್ನ ಹೃದಯದ ಅರಸಿ ನೀನು. ಕೊನೆ ಉಸಿರು ಇರುವ ತನಕ ಬಾಳುವೆ ನಾನು ನಿನ್ನ ನೆನಪಲ್ಲಿ.
ನಿನ್ನ ನೆನಪಿನ ಈ ಜನ್ಮ ಕಳೆಯಲು. ನಿನ್ನ ಜೊತೆಗೆ ಇದ್ದ ಪ್ರತಿಯೊಂದು ಕ್ಷಣ ಕೂಡ ನನ್ನಲ್ಲಿ ಉಸಿರಾಗಿದೆ ಗೆಳತಿ. ಮೊದಲು ನಿನ್ನ ನೋಡಿದ ದಿನ ನಿನಗೆ ಗೊತ್ತೇ ಇಲ್ಲ. ಅವತ್ತು ಇಂಟರ್ ಕಾಲೇಜ್ ಫಸ್ಟ್ ಕಣೆ ಅರಗಿಣಿ. ಅವತ್ತು ನಮ್ಮ ಕಾಲೇಜಿನಿಂದ ನಾನು ಬಂದಿದ್ದೆ. ಅವತ್ತು ನಿನ್ನ ಹಾಡು ಕೇಳಿ ಅರ್ಧ ಸೋತಿತ್ತು ನನ್ನ ಮನಸ್ಸು. ನಿನ್ನ ನೋಡುವ ಅಂತ ಓಡೋಡಿ ಬಂದಿದ್ದೆ ನಾನು. ನೀನು ಹಾಡಲ್ಲಿ ತಲೀನ ಹಾಗೆ ಹಾಡ್ತಾ ಇದ್ದರೆ ನಾನು ಕಳೆದೇ ಹೋಗಿದ್ದೆ ನಿನ್ನ ನೋಡಿ. ಪೂರ್ತಿ ಕಳೆದು ಹೋದೆ ಕಣೆ ಸುಂದ್ರಿ. ನನ್ನ ನಾನೇ ಮರೆಯುವಷ್ಟು ಎರಡು ದಿನ ನಿನ್ನ ಹಿಂದೇನೆ ಸುತ್ತಿದೆ. ಯಾವುದೋ ಗೊತ್ತಿಲ್ಲ ನಿನಗೆ ಪೆದ್ದು ಕಣೆ. ನೀನು ಅರ್ಜುನ್ ಪ್ರೀತಿಸ್ತಾ ಇದ್ದೀಯಾ ಅಂತ ತಿಳಿದಾಗ ಅತೀವ ನೋವಾಗಿತ್ತು ನನಗೆ. ಅವನೇ ಪುಣ್ಯ ಮಾಡಿದ ಅಂದುಕೊಂಡು ಅವತ್ತು ನಿನ್ನ ನೆನಪುಗಳ ಜೊತೆಗೆ ಬಂದಿದ್ದೆ ನಾನು. ನಿನ್ನ ನಮ್ಮ ಕಂಪನಿಯಲ್ಲಿ ನೋಡುವವರೆಗೂ ನಿನ್ನ ನೆನಪಲ್ಲೇ ಬದುಕ್ತಾ ಇದ್ದೆ ನಾನು. ಎರಡು ಮೂರು ಸಲ ನಿನ್ನ ನೋಡಬೇಕು ಅಂತ ಆಸೆ ಆದಾಗ ನಿನ್ನ ನೋಡೋಕೆ ಬಂದಿದ್ದೆ. ಅವತ್ತು ಮೂರನೇ ಸಲ ನೋಡೋಕೆ ಬಂದಾಗ ನೀನು ಬಿದ್ದಾಗ ನಾನು ಹಿಡಿದಿದ್ದ ನಿನ್ನ. ಆದರೆ ಅವತ್ತು ನಾನು ನನ್ನ ಮುಖವನ್ನು ಕರ್ಚೀಫ್ನಿಂದ ಮುಖ ಮುಚ್ಚಿದ್ದರಿಂದ ನಿನಗೆ ತಿಳಿಯಲಿಲ್ಲ ಅಲ್ವಾ? ಆದರೂ ಅವತ್ತು ನಿನ್ನ ಕಣ್ಣನ್ನು ನೋಡಿದ್ದರಿಂದ ಕನಸಲ್ಲಿ ಒಂದು ಎಷ್ಟು ಕಾಡ್ತಿದ್ದೆ ಗೊತ್ತಾ? ಆ ನಿನ್ನ ಕಣ್ಣ ಕಾಂತಿ ಹಬ್ಬ ಎಷ್ಟು ಚಂದ ಗೊತ್ತಾ? ನಿನ್ನ ಕಣ್ಣಲ್ಲೇ ಕಳೆದು ಹೋಗಿದ್ದೆ. ನಿನ್ನ ಕಣ್ಣೇ ಸಾಕು ಕಣೆ ನನ್ನ ಕೊಲ್ಲಲು. ಮಾತಾಡಿ ಅಲ್ಲೇ ನಿದ್ರೆಗೆ ಜಾರಿದ. ಒಮ್ಮೆ ಮರೆಯಲ್ಲಿ ಅವಳನ್ನು ಕಣ್ಣು ತುಂಬಿಕೊಂಡು ವಿಮಾನವೇರಿ ಯು ಎಸ್ ಎಗೆ ಹಾರಿದ ಅಭಿ. ಎರಡು ದಿನದಿಂದ ಅವನು ಕಣ್ಣಿಗೆ ಕಾಣಿಸದೆ ತತ್ತರಿಸಿ ಹೋದೆ. ಯಾರತ್ರ ಕೇಳಲಿ ನಾನು ಅವನೆಲ್ಲಿ ಎಂದು? ಛೆ, ನಾನು ತಪ್ಪು ಮಾಡಿಬಿಟ್ಟೆ. ಎಷ್ಟು ನೊಂದುಕೊಂಡರೋ ಏನೋ. ಛೆ, ನಾನೇನು ಮಾಡಲಿ? ಅವನನ್ನು ನೋಡದೆ ನನ್ನಿಂದ ದಿನ ಕಳೆಯಲು ತುಂಬ ಕಷ್ಟ. ಬುದ್ಧಿಯ ಮಾತು ಕೇಳಿ ತಪ್ಪು ಮಾಡಿದ್ದೆ ನಾನು. ಎರಡು ವಾರದ ನಂತರ ತಿಳಿಯಿತು ಅವನು ಯು ಎಸ್ ಎಗೆ ಹೋದನೆಂದು. ಎಲ್ಲ ನನ್ನಿಂದ, ಅವನ ಕಂಪನಿಯಿಂದ ಅವನೇ ಹೋದ. ಯಾಕೋ ಇಷ್ಟು ಕಾಡ್ತೀಯ ನನ್ನ ಹೊಸ ಅನುಭವ ಕಣೋ. ನಿಜವಾಗ್ಲೂ ಇದು ಪ್ರೀತಿನ ಆಕರ್ಷಣೆನ ಒಂದು ತಿಳಿಯದು. ನೀನು ನನ್ನ ಜೊತೆ ಇದ್ದರೆ ಸಂತೋಷವಾಗಿ ಇರ್ತೀನಿ ನಾನು. ನಿನ್ನ ಜೊತೆ ಸಾಕು. ನಿನ್ನೆ ನಾನು ಮರೆತು ಬಿಡ್ತೀನಿ ಕಣೋ. ಏನೋ ಒಂದು ಮಧುರ ಅನುಭೂತಿ ನಿನ್ನ ಜೊತೆ ಇದ್ದರೆ. ಒಂದೊಂದು ದಿನ ಕಳೆಯಲು ತುಂಬ ಪ್ರಯಾಸವಾಗುತ್ತಿತ್ತು ನನಗೆ. ಒಂದೊಂದು ಕ್ಷಣ ಯುಗಗಳಂತೆ ಭಾಸವಾಗುತ್ತಿತ್ತು ಅವನಿಲ್ಲದೆ, ಅವನನ್ನು ಕಾಣದೆ. ಬಂಡಧೈರ್ಯದಿಂದ ಹೇಳಿದೆ ನೀನೇ ಕಾರಣವೆಂದು. ಅದು ಹೃದಯದಿಂದ ಬಂದ ಮಾತಲ್ಲ, ಮೆದುಳಿನ ಮಾತು. ತಪ್ಪು ಮಾಡಿದೆ ನಾನು. ಸ್ವಲ್ಪ ಆಲೋಚಿಸಿ ನಿರ್ಧಾರ ಮಾಡಬೇಕಿತ್ತು. ಹೌದು, ನಾನು ಯಾಕೆ ಮೂರನೇ ವ್ಯಕ್ತಿಯ ಮಾತಿಗೆ ಬೆಲೆ ಕೊಟ್ಟೆ? ಯಕಶ್ಚಿತ್ ಮೂರನೇ ವ್ಯಕ್ತಿಯ ಮಾತಿಂದ ನಾನು ನೊಂದು ಅವನಿಗೂ ನೋವು ಕೊಟ್ಟು ಸಂತೋಷ ಹಾಳಾಗಿದ್ದು ಯಾರದ್ದು? ನನ್ನದು ಮತ್ತು ಅವನದ್ದು. ನಾನು ಯಾವಾಗಿನಿಂದ ಈ ತರಹ ಯೋಚನೆ ಮಾಡುವುದನ್ನು ಕಲಿತೆ. ಅವರು ಏನು ಮಾಡಿದರು ಎಂದು ನಾನು ಇಷ್ಟೆಲ್ಲ ಮಾಡಿದ್ದು ತಪ್ಪು ಅಲ್ವಾ? ನನಗೆ ನನ್ನ ಮೇಲೆ ನಂಬಿಕೆ ಇದೆ, ಹಾಗೆಯೇ ಅವನಿಗೂ ಕೂಡ. ಮತ್ತೆ ಹೇಗೆ ನಾನು ಇಷ್ಟು ಕೀಳಾಗಿ ಯೋಚಿಸಿದೆ? ಇಲ್ಲ, ಇದು ನಾನಲ್ಲ. ನಾನು ಹೀಗೆ ಇರಲಿಲ್ಲ. ನಾನೇ ಬೇರೆ, ನನ್ನ ತನವೇ ಬೇರೆ. ನಾನು ಯಾಕೆ ಎಲ್ಲರ ಹಾಗೆ ಯೋಚಿಸೋಕೆ ಶುರು ಮಾಡಿದೆ? ತಪ್ಪು ತಪ್ಪು. ಇಲ್ಲಿಯವರೆಗೂ ನಾನು ಇಂತಹ ನಿರ್ಧಾರ ಕೈಗೊಂಡಿಲ್ಲ. ಯಾವುದೇ ನಿರ್ಧಾರ ತೆಗೆದುಕೊಂಡರೂ ನೋವು ಅನುಭವಿಸುವುದು ನಾನು ಮಾತ್ರ. ಆದರೆ ಈ ಸಲ ಅಭಿ ನೋ ನೋ, ಪಾಪ ಎಷ್ಟು ನೋವು ಪಡ್ತಾ ಇದ್ದಾರೋ ಏನೋ. ಏ ಹುಡುಗ, ಯಾಕೋ ಇಷ್ಟೊಂದು ಕಾಡುವೆ ನನ್ನ? ನನಗೂ ತಿಳಿದಿದೆ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಎಂದು. ಏನು ಮಾಡಲಿ, ನಾನು ನಿನ್ನ ಕಳೆದುಕೊಂಡು ಬದುಕೋ ಶಕ್ತಿ ಇಲ್ಲ ನನ್ನಲ್ಲಿ.
ಏನೋ ಬಾಯಿ ತಪ್ಪಿ ಅಂದ ಮಾತಿಗೆ ಹೇಳದೆ ಕೇಳದೆ ಹೋಗಿ ನನ್ನ ಮನಸ್ಸಿಗೆ ನೋವು ಕೊಡುತ್ತಿರುವೆಯಾ? ನನಗೂ ಗೊತ್ತು ನನ್ನ ನೋವು ನಿನಗೆ ಎಷ್ಟು ನೋವು ಕೊಡುತ್ತೆ ಅಂತ. ಹಾಗೆಯೇ ನಿನ್ನ ನೋವು ಕೂಡ ನನಗೆ ಹತ್ತರಷ್ಟು ನೋವು ಕೊಡುತ್ತೆ. ಅರ್ಥ ಆಗುತ್ತೆ ಹುಡುಗ, ಆದರೆ ನಾನು ಅಸಹಾಯಕಳಾಗಿ ಕುಳಿತಿರುವೆ, ಯಾವ ದಾರಿಯ ಕಾಣದೆ. ನಿನ್ನ ಕಳೆದುಕೊಂಡು ಬಿಡುವೆ ಎಂಬ ಭಯ ಕಾಡುತ್ತಿದೆ ನನಗೆ. ಮಾಡಿರುವೆ ತಪ್ಪ ನಾನು, ಕ್ಷಮೆ ಯಾಚಿಸುವೆ ನಿನ್ನಲ್ಲಿ. ಬಂದು ಬಿಡು ಹುಡುಗ, ಬಂದು ಸೇರು ನನ್ನ. ಕಾಯುತ್ತಿರುವೆ ನಿನ್ನ ದಾರಿಯ, ಕಾಯಿಸದಿರು ಜಾಸ್ತಿ. ನೀ ನನ್ನ ಮೊದಲ ಒಲವು, ಬಿಡೆನು ನಿನ್ನ ಎಂದೆಂದಿಗೂ ಕೊನೆಯ ಉಸಿರಿರುವವರೆಗೂ. ಉಸಿರಾಗಿ ಇರುವೆ ನಾನು ನಿನ್ನೊಂದಿಗೆ. ಹತ್ತಿರ ಇದ್ದಾಗ ಪ್ರೀತಿಯ ಬೆಲೆ ತಿಳಿಯುವುದಿಲ್ಲ, ದೂರ ಹೋದಾಗ ಮಾತ್ರ ತಿಳಿಯುತ್ತದೆ. ಹಾಗೆ ಯಾವುದರ ಬೆಲೆ ಗೊತ್ತಾಗಬೇಕು ಅಂತ ಆದರೆ ಅದು ಕಳೆದುಕೊಂಡಾಗ ಮಾತ್ರ ಗೊತ್ತಾಗುವುದು. ಇದ್ದಾಗ ಮನನ ಮಾಡಿಕೊಂಡವರು ಕಡಿಮೆ. ಮನನ ಆದರೆ ಅವರಿಗಿಂತ ಅದೃಷ್ಟವಂತರು ಯಾರಿಲ್ಲ. ಇದ್ದಾಗ ಬೆಲೆ ತಿಳಿದುಕೊಳ್ಳಲು ಪ್ರಯತ್ನಿಸಿ. ಕೆಲವೊಮ್ಮೆ ಕಳೆದುಕೊಂಡ ಬಳಿಕ ಸಿಗದು ಮರಳಿ, ಸಿಕ್ಕರೆ ಅದೃಷ್ಟ ಅಷ್ಟೆ. ಪ್ರೀತಿ ಹೇಗೆ, ಯಾವಾಗ, ಎಲ್ಲಿ, ಯಾರ ಮೇಲೆ ಹುಟ್ಟುತ್ತೆ ಅನ್ನುವುದು ಯಾರಿಗೂ ತಿಳಿಯದು. ಒಮ್ಮೆ ಪ್ರೀತಿ ಅಂತಹ ಆದರೆ ಅದು ನಿಜವಾಗಿದ್ದರೆ ನಾವು ಅದನ್ನು ಬಿಟ್ಟರೂ ಪ್ರೀತಿ ಬಿಡದು. ಪ್ರೀತಿ ಒಂದು ಅದ್ಭುತ ಅನಂತ. ಪ್ರೀತಿ ಕುರುಡು ಅಂತಾರೆ. ಪ್ರೀತಿಗೆ ಕಣ್ಣಿಲ್ಲ ನಿಜ, ಆದರೆ ಪ್ರೀತಿಸೋರಿಗೆ ಪ್ರೀತಿ ಕಣ್ಣಿಗೆ ಕಾಣಲ್ಲ, ಅದು ಅನುಭವಿಸುವುದಕ್ಕೆ ಆಗುವುದು. ಮೆಸೇಜ್ ಬರೆಯುವುದು, ಅಳಿಸುವುದು ಹೀಗೆಯೇ ಒಂದು ನೂರು ಸಲ ಮಾಡುತ್ತಿದ್ದೆ ದಿನಾಲು. ಆದರೆ ಒಂದು ದಿನವೂ ಕಳಿಸುವ ಇರಾದೆ ಮೂಡಲಿಲ್ಲ. ಕಳಿಸಲು ಮನಸ್ಸಿದೆ, ಆದರೆ ಭಯ ಕಾಡುತ್ತಿದೆ. ಅವನಿಲ್ಲದ ಎರಡು ತಿಂಗಳು ನನಗೆ ಎರಡು ಜನುಮ ಕಳೆದ ಹಾಗೆ ಆಯಿತು. ಅವನ ಬರುವಿಕೆಗಾಗಿ ಕಾಯುತ್ತಾ ಕುಳಿತಿರುವೆ ನಾನು. ಕೊನೆಗೂ ಬಂದನೆಂದು ತಿಳಿಯಿತು. ಇಂದು ಬರುತ್ತಾನೆ, ನಾಳೆ ಬರುತ್ತಾನೆ ಎಂದು ಕಾದದ್ದೇ ಬಂತು. ಒಂದು ವಾರ ಕಳೆದರೂ ಅವನ ಪತ್ತೆ ಇಲ್ಲ. ಇನ್ನು ಕಾಯಲು ನನ್ನಿಂದ ಸಾಧ್ಯವಿಲ್ಲ ಎಂದು ಕೈಗೆ ಮೊಬೈಲ್ ತೆಗೆದುಕೊಂಡು ಫೋನ್ ಮಾಡಿದೆ. ಆದರೆ ಆಸಾಮಿ ಫೋನ್ ಪಿಕ್ ಮಾಡಲೇ ಇಲ್ಲ. ಏನು ಮಾಡೋದು ಎಂದು ಯೋಚಿಸುತ್ತಾ ಕುಳಿತೆ. ಎಸ್, ಕೊನೆಗೂ ಒಂದು ಉಪಾಯ ಹೊಳೆಯಿತು. ಅಮ್ಮನ ಮೊಬೈಲ್ ತಗೊಂಡು ಫೋನ್ ಮಾಡಿದೆ. ಹಲೋ, ಯಾರು ಎಂದನು ಅಭಿ. ಯಾರು, ಯಾಕೆ, ಏನು, ಎತ್ತ ಯಾವುದು ಬೇಡ, ವಿಷಯ ಹೇಳ್ತೀನಿ ಕೇಳಿಸ್ಕೊ. ಅಲ್ಲ ರೀ, ನೀವು ಯಾರಂತ ಗೊತ್ತಿಲ್ಲ. ನೀವು ಹೇಳುವ ಮಾತು ನಾನು ಯಾಕೆ ಕೇಳಬೇಕು? ಸುಮ್ಮನೆ ತಲೆ ತಿನ್ನಬಿಡಿ, ಫೋನ್ ಇಡಿ. ಹಲೋ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳೋದನ್ನು ಕೇಳಿಸ್ಕೊ ಅಷ್ಟೆ.
ಹಲೋ, ಏನ್ರಿ ಮರ್ಯಾದೆ ಕೊಟ್ಟು ಮಾತಾಡಿ. ನಾನು ಯಾರು ಅಂತ ಗೊತ್ತಿಲ್ಲ ನಿನಗೆ? ಎಲ್ಲ ಗೊತ್ತು. ವಾಯ್ಸ್ ಬದಲಾಯಿಸಿ ಮಾತನಾಡಿದ ಕಾರಣ ಅಭಿಗೆ ನಂದು ಅಂತ ಗೊತ್ತಾಗಿಲ್ಲ. ಸುಮ್ಮನೆ ತಲೆ ಹರಟೆ ಮಾಡಬೇಡ. ಇವತ್ತು ಸಂಜೆ ಆರು ಗಂಟೆಗೆ ಈ ಜಾಗಕ್ಕೆ ನೀನು ಬರಬೇಕು. ಬರಲಿಲ್ಲ ಅಂದರೆ ಸಿಂಪಲ್, ನಿಮ್ಮ ಹುಡುಗಿ ಚಾಪ್ಟರ್ ಕ್ಲೋಸ್ ಅಷ್ಟೆ. ಹೇ, ಏನು ಲೂಸಾ ನಿನಗೆ? ನೋಡು, ಹುಡುಗಾಟ ಆಡಬೇಡ ಎಂದನು ಕೋಪದಲ್ಲಿ ಕೈ ಮುಷ್ಟಿ ಮಾಡಿ. ಏನು ಬೇಕಾದರೂ ಅಂದ್ಕೋ, ಬರಬೇಡ, ಬರ್ತೀಯಾ? Got it? ಸರಿ ಎಂದು ಕಾಲ್ ಕಟ್ ಮಾಡಿ ತಲೆ ಮೇಲೆ ಕೈ ಹೊತ್ತು ಕುಳಿತನು. ಇದು ಯಾವುದಪ್ಪ ಮೆಂಟಲ್ ಕೇಸ್? ಬರಲಿ ಬರಲಿ, ಇದೇ ಅವಳಿಗೆ. ಅಭಿ ಯಾರು ಅಂತ ತೋರಿಸ್ತೀನಿ. ಅಲ್ಲ, ಇವಳು ಯಾರು ಅಂತಲೇ ಗೊತ್ತಿಲ್ಲ ನನಗೆ. ನಾನು ಯಾಕೆ ಹೋಗಬೇಕು? ಏನಾದರೂ ಲೂಸ್ ಇರಬಹುದಾ? ಅದು ಅಲ್ಲದೆ ನನಗೆ ಎದುರಿಸುತ್ತಾಳೆ. ಎಷ್ಟು ಕೊಬ್ಬಿರಬೇಡ ಅವಳಿಗೆ, ನನ್ನ ಹುಡುಗಿನೇ ಎಂದು ಮುಷ್ಟಿ ಬಿಗಿ ಮಾಡಿ ಮಂಚಕ್ಕೆ ಗುದ್ದಿದನು. ಹೌದು, ನಾನು ಪ್ರೀತಿ ಮಾಡ್ತಿರೋ ವಿಷಯ ನನ್ನ ಹುಡುಗಿಗೆ ಗೊತ್ತಿಲ್ಲ. ಇವಳು ಯಾರಪ್ಪ? ಬೇರೆ ಏನಾದರೂ ಪ್ಲ್ಯಾನ್ ಇರಬಹುದಾ ಹೇಗೆ? ಏನು ಮಾಡೋದು? ಕಾಲ್ ಬಂದಿರೋದು ಪ್ರೈವೇಟ್ ನಂಬರಿಂದ. ನೋಡೋಣ ಹೋಗಿ ಯಾರು ಅಂತ. ಸರಿಯಾಗಿ ಪಾಠ ಕಲಿಸ್ತೀನಿ ಇವತ್ತು ಅವಳಿಗೆ. ಇವನು ಅವಳಿಗೆ ಕಲಿಸ್ತಾನೋ ಅವಳೇ ಇವನಿಗೆ ಕಲಿಸ್ತಾಳೋ ಯಾರಿಗೆ ಗೊತ್ತು ಅಲ್ವಾ? ಸರಿಯಾಗಿ ಬಾಂಬ್ ಇಟ್ಟಿದ್ದೀನಿ ಅವನಿಗೆ. ಇವಾಗ ಹೇಗೆ ನನ್ನ ಜೊತೆ ಮಾತನಾಡದೇ ಇರ್ತಾನೆ ನೋಡ್ತೀನಿ. ಏನೇ ಆಗಲಿ ಇವತ್ತು ಅವನಿಗೆ ಇರೋ ವಿಷಯ ಹೇಳ್ತೀನಿ. ಏನಾಗುತ್ತೋ ಆಗಲಿ ಅಷ್ಟೆ. ಎಲ್ಲ ಭಾರ ನಿನ್ನ ಮೇಲೆ ಹಾಕಿದ್ದೀನಿ, ಕಾಪಾಡಪ್ಪ ರಾಯರೇ ಎಂದು ದೇವರಿಗೆ ವಿಶೇಷವಾಗಿ ಕೈ ಮುಗಿದೆ. ಹೇಗಿದ್ರೂ ನನ್ನ ಇಷ್ಟ ದೇವರು ಅಲ್ವಾ, ಅವರು ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗಿದೆ ಅಲ್ವಾ ರಾಯರೇ? ದೇವರು ಅಸ್ತು ಅಂದ ಹಾಗೆ ಭಾಸವಾಯಿತು ನನಗೆ. ಇವತ್ತೇ ಎಲ್ಲ ಇತ್ಯರ್ಥ ಆಗಲಿ, ಇನ್ನು ಕಾಯಲು ನನ್ನಿಂದಾಗದು. ಮನಸ್ಸಲ್ಲಿ ಬೆಳೆದಿರುವ ಭಾವನೆಗಳನ್ನು ಬಿಚ್ಚಿಡುತ್ತೇನೆ ಅವನ ಬಳಿ. ಒಪ್ಪೋದು ಬಿಡೋದು ಅವನಿಗೆ ಬಿಟ್ಟಿದ್ದು, ಒತ್ತಾಯ ಅಂತೂ ಮಾಡಲ್ಲ. ಜೀವನ ಪೂರ್ತಿ ಒಂಟಿ ಸನ್ಯಾಸಿಯಾಗಿ ಬದುಕುತ್ತೇನೆ. ಅವನಿಗಿಂತ ಮುಂಚೆ ನಾನಲ್ಲಿ ಇರಬೇಕು, ಎಲ್ಲ ತಯಾರಿ ಆಗಬೇಕು. ಎಷ್ಟೊಂದು ಕೆಲಸ ಇದೆ ನನಗೆ ಎಂದು ಹೋಗಬೇಕಾದ ಸ್ಥಳಕ್ಕೆ ತೆರಳಿದೆ. ಎಲ್ಲ ತಯಾರಿ ಆದ ಬಳಿಕ ಸಮಯ ನೋಡಿದೆ. ಇನ್ನೂ ಅರ್ಧ ಗಂಟೆ ಉಳಿದಿತ್ತು ಅವನು ಬರಲು. ಅದಕ್ಕೆ ಹೋಗಿ ಬಂಡೆಯ ಮೇಲೆ ಕುಳಿತೆ, ಸಾಗರವನ್ನು ದಿಟ್ಟಿಸುತ್ತಾ. ಅಯ್ಯೋ, ಇಷ್ಟು ಬೇಗ ಐದು ಮೂವತ್ತು ಆಗೋಯ್ತು. ಇವಳು ಯಾವಳೋ ತಲೆಕೆಟ್ಟು ಹೋಗಿರೋಳು ಬೇರೆ ಬರೋಕೆ ಹೇಳಿದ್ದಾಳೆ. ತುಂಬ ದಿನದ ಬಳಿಕ ಒಳ್ಳೆ ನಿದ್ದೆ ಆಯಿತು. ಮೊದಲು ಹೊರಟು ಅಲ್ಲಿಗೆ ಹೋಗಿ ಅವಳನ್ನು ಭೇಟಿಯಾಗಿ ಬರೋಣ, ಏನು ಕತೆ ಅಂತ ನೋಡಬೇಕು. ಒಳ್ಳೆ ಪೀಕ್ಲಾಟ ನನ್ನದು ಎಂದು ಬೇಗ ಬೇಗ ತಯಾರಾಗಿ ಹೊರಟೆ. ಎಲ್ಲಿ ಅಂತ ಹುಡುಕೋದು ಇವಳನ್ನು ಎಂದು ಎಲ್ಲ ಕಡೆ ನೋಡಿದಾಗ ಬಂಡೆಯ ಮೇಲೆ ಯಾರೋ ಕುಳಿತಿರುವುದನ್ನು ನೋಡಿ ಅವರ ಹತ್ತಿರ ಹೋಗ್ತಾನೆ ಅಭಿ. ಇನ್ನೇನು ಅವರನ್ನು ಸಮೀಪಿಸಬೇಕು. ಅವನಿಗೆ ಅದು ಅವನ ಉಸಿರು ಎಂದು ಅನಿಸುತ್ತದೆ. ಅವನ ಹೆಚ್ಚಾದ ಹೃದಯ ಬಡಿತದಿಂದ ಅವನಿಗೆ ಮತ್ತಷ್ಟು ಖಚಿತವಾಯಿತು.
ಇಲ್ಲ, ಇವಳ ಕಣ್ಣಿಗೆ ಬೀಳೋದು ಡೇಂಜರ್, ಮೊದಲು ಇಲ್ಲಿಂದ ಹೊರಡಬೇಕು ಎಂದು ಅವಸರವಾಗಿ ಹೊರಟು ಮೂರು ಹೆಜ್ಜೆ ಮುಂದೆ ಹೋಗಿದ್ದಷ್ಟೇ. ನಾನೇ ನಿಮ್ಮನ್ನು ಬರೋಕೆ ಹೇಳಿದ್ದು. ಯಾಕೆ ನನ್ನ ಮುಖ ನೋಡುವುದಕ್ಕೂ ಇಷ್ಟ ಇಲ್ವ ನಿನಗೆ ಎಂಬ ಧ್ವನಿಗೆ ಅವನಿಗೆ ಗೊತ್ತಾಯಿತು ಇನ್ನೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು. ಅಲ್ಲೇ ನಿಂತಿದ್ದ, ಹಿಂದೆ ತಿರುಗದೆ. ಇನ್ನು ನನ್ನ ಮೇಲೆ ಕೋಪನಾ? ಅಷ್ಟೇ ಹೇಳಿದ್ದು ನಾನು. ಹುಡುಗ ಕರಗಿ ಹೋಗಿದ್ದ ನನ್ನ ಏಕವಚನದ ಮಾತಿಗೆ. ತಿರುಗಿಕೊಂಡೆ ಅವನ ಉತ್ತರಿಸಿದವನು, ಕೋಪನ ನನಗೆ? ಯಾಕೆ ಕೋಪ ಎಂದು ನೀರಸವಾಗಿ ಅಭಿ ಹೇಳಿದಾಗ ನನಗೆ ಮನಸ್ಸಿಗೆ ತುಂಬ ಬೇಸರವಾಯಿತು. ನನ್ನ ಮುಖ ನೋಡಿಕೊಂಡು ಹೇಳು ಎಂದೆ ನಾನು. ಮುಖ ನೋಡುವುದಕ್ಕೂ ಇಷ್ಟ ಇಲ್ಲ ನಿನಗೆ? ಹಾಗಿದ್ದ ಮೇಲೆ ನಾ ಹೇಗೆ ತೋರಿಸಲಿ ನನ್ನ ಮುಖ ಎಂದು ಹೇಳಿದನು ಅಭಿ. ಇದರಲ್ಲಿ ತಿಳಿಯುತ್ತೆ ನಿನಗೆ ನನ್ನ ಮೇಲೆ ಕೋಪವಿದೆ ಎಂದು. ನೀನು ಏನು ಬೇಕಾದರೂ ತಿಳಿದುಕೋ, ಮೊದಲು ಯಾಕೆ ಬರ ಹೇಳಿದ್ದು ಹೇಳು ಎಂದನು ಅಭಿ. ಸರಿ ಹೇಳುವೆ, ಮೊದಲು ನನ್ನ ಮುಖ ನೋಡಿ ಮಾತಾಡು ಎಂದೆ. ಅದೆಲ್ಲ ಬೇಡ, ನೀನು ವಿಷಯ ಮೊದಲು ತಿಳಿಸು, ನನಗೆ ಬೇರೆ ಕೆಲಸವಿದೆ ಎಂದನು. ನನಗಿಂತ ಮುಖ್ಯವಾದ ಕೆಲಸವೇ? ಅವಳ ಮಾತಿಗೆ ಏನೆಂದು ಹೇಳಿಯಾನು ಅವನು. ಅವನಿಗೆ ಅವಳೇ ಎಲ್ಲ ಆಗಿರುವಾಗ ಅವಳಿಗಿಂತ ಕೆಲಸ ಮುಖ್ಯವೇ? ಹೇಗೆ ಸಾಧ್ಯ? ಇವಳು ಯಾಕೆ ಏನೇನು ಮಾತಾಡಿ ನನ್ನ ಇಕ್ಕಟ್ಟಿಗೆ ಸಿಲುಕಿಸಲು ನೋಡುತ್ತೀಯಳು? ಛೆ, ಏನು ಮಾಡಲಿ, ಒಂದು ಹೊಳೆಯುತ್ತಿಲ್ಲ ನನಗೆ. ಅವಳೇ ಈ ಜೀವದ ಉಸಿರಾಗಿರುವಾಗ, ಅವಳೇ ನನ್ನ ಕನಸಾಗಿರುವಾಗ, ಅವಳೇ ನನ್ನ ಸರ್ವಸ್ವವೂ ಆಗಿರುವಾಗ ಹೇಗೆ ತಾನೇ ಅವಳನ್ನು ಮರೆಯಲಿ? ಅವಳನ್ನು ನೋಡದ ಎರಡು ತಿಂಗಳು ನಾ ಹೇಗೆ ಕಳೆದೆ ಎಂದು ನನಗೆ ತಿಳಿದಿಲ್ಲ. ಇಲ್ಲ, ಹಾಗೇನೂ ಇಲ್ಲ, ವಿಷಯ ಹೇಳು. ನಾನೇ ಅವನ ಮುಂದೆ ನಿಂತೆ. ಅವನಂತೂ ತಿರುಗಲ್ಲ, ಅದಕ್ಕೆ ನಾನೇ ಮುಂದೆ ಹೋದೆ. ತಲೆ ತಗ್ಗಿಸಿ ನಿಂತ. ನನಗೆ ತಿಳಿದು ಹೋಯಿತು, ಎಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ಎಂಬ ಭಯ ಇರಲಿ. ಬಾಸ್. ಏನು? ತಲೆ ಎತ್ತಿ ಬಾಸ್. ಅವನು ಮತ್ತೆ ತಿರುಗಿ ನಿಂತನು. ನಾನು ಬಿಡ್ತೀನಾ? ನಾನು ತಿರುಗಿ ನಿಂತೆ. ಇವಾಗಲೂ ತಲೆ ತಗ್ಗಿಸಿ ನಿಂತಿದ್ದ. ಬಾಸ್, ನಾನು ನೀರು, ಮರಳು, ಅಲೆಗಳು, ಗಾಳಿ, ಪ್ರಕೃತಿ ಜೊತೆಗೆ ಮಾತಾಡ್ತಾ ಇಲ್ಲ. ಕೋಪ ಬಂತು ಅನಿಸುತ್ತೆ. ಇವಾಗ ಒಳ್ಳೆ ಆಪಲ್ ಥರ ಆಗಿರುತ್ತೆ ಮುಖ, ನೋಡೋಕು ಭಯ ಆಗುತ್ತೆ. ಅಯ್ಯೋ ಮರಿ ರಾಕ್ಷಸಿ, ಯಾಕೆ ಕಾಡ್ತೀಯ ನನ್ನ ಎಂದು ಮನದಲ್ಲೇ ಉಸಿರಿದನು. ಇವಾಗ ನನ್ನ ನೋಡ್ತೀರಾ ಇಲ್ವಾ? ಇದ್ದಬದ್ದ ಧೈರ್ಯ ಮಾಡಿ ಅವಳ ಮುಖ ನೋಡಿದ ಅಭಿ. ಇಬ್ಬರ ನೋಟ ಬೆರೆತು ಕಣ್ಣಲ್ಲೇ ಕಳೆದು ಹೋಗಿದ್ದರು. ತಾವೆಲ್ಲಿ ಇದ್ದೇವೆ ಅನ್ನೋದು ಗೊತ್ತಿಲ್ಲದೆ ಜಗವ ಮರೆತು ನೋಟದಲ್ಲೇ ಪ್ರೀತಿಯ ಮಹಾಪೂರವೇ ಹರಿದು ಬರುತ್ತಿತ್ತು. ಸ್ವಲ್ಪ ಸಮಯದ ಬಳಿಕ ಮೊದಲು ಅವನ ಎಚ್ಚೆತ್ತು ನೋಟ ಬದಲಿಸಿದನು.
ನಾನು ಸಂಭಾಳಿಸಿಕೊಂಡು, ನೋಡು ಅಭಿ, ನಾನಿಲ್ಲಿ ನಿನ್ನ ಬರುವುದಕ್ಕೆ ಹೇಳಿದ್ದು ಮಾತನಾಡೋಕೆ. ಹೇಳ್ತೀನಿ, ಕೇಳಿದ ಮೇಲೆ ಏನು ಅನ್ನೋದು ಯೋಚನೆ ಮಾಡು. ನನ್ನದು ಪುಟ್ಟ ಪ್ರಪಂಚ. ಅಮ್ಮ ನಾನು ಅಷ್ಟೆ. ನಾನು ಅಷ್ಟಾಗಿ ಯಾರ ಜೊತೆಗೂ ಬೆರೆತಿರಲಿಲ್ಲ. ಕಾರಣ ಅಪ್ಪ ಯಾರು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿ ಅವಮಾನ ಚುಚ್ಚು ಮಾತು ಕೇಳಿ ನನಗೆ ಯಾರ ಬಳಿಯೂ ಮಾತನಾಡಲು ಇಷ್ಟ ಆಗ್ತಾ ಇರಲಿಲ್ಲ. ನನಗೆ ಅಮ್ಮ ತುಂಬ ಧೈರ್ಯ ತುಂಬುತ್ತಿದ್ದರು. ಅಮ್ಮನ ಕಣ್ಣೀರು ನೋಡಿ ನಾನು ಅವರ ಬಳಿ ಅಪ್ಪನ ಕುರಿತು ಕೇಳಿರಲಿಲ್ಲ. ಯಾಕೋ ಅಮ್ಮನ ಕಣ್ಣೀರು ನಾನು ಹುಡುಗರನ್ನ ದ್ವೇಷಿಸಲು ಪ್ರೇರೇಪಿಸಿತು. ನನ್ನ ಅಮ್ಮನ ಕಣ್ಣೀರಿಗೆ ಕಾರಣ ಒಬ್ಬ ಗಂಡಸು ಅಂತ. ಅಲ್ಲಿಂದ ನಾನು ಪೂರ್ತಿ ಮೌನಿ. ಅಮ್ಮನ ಜೊತೆಗೆ ಮಾತ್ರ ನಾನು ಮಾತಿನ ಮಲ್ಲಿ. ಇಷ್ಟೇ ಇದ್ದ ನನ್ನ ಪ್ರಪಂಚದಲ್ಲಿ ಬಂದವನೇ ಅರ್ಜುನ್. ನಾನು ಮಾತು ಇರಲಿ, ಮುಖ ಕೂಡ ನೋಡ್ತಾ ಇರಲಿಲ್ಲ. ಹುಡುಗರನ್ನ ಕಡೆಗಣಿಸುತ್ತಿದ್ದೆ. ಅವನಿಂದ ತುಂಬ ದೂರವಿರಲು ಪ್ರಯತ್ನಿಸುತ್ತಿದ್ದೆ. ಆದರೆ ಅವನ ಪ್ರೀತಿ ಕಾಳಜಿ ನನ್ನ ಬದಲಾಯಿಸಿತು. ಒಳ್ಳೆಯ ಸ್ನೇಹಿತರಾದೆವು. ಅಪ್ಪನ ಪ್ರೀತಿ ಹೇಗೆ ಇರುತ್ತೆ ನನಗೆ ತಿಳಿಯದು. ಅದನ್ನು ತೋರಿಸಿಕೊಟ್ಟವನು ನನ್ನ ಅಚ್ಚು. ಅವನು ನನ್ನ the best friend. ನಾನು ಅಮ್ಮನ್ನ ಎಷ್ಟು ಹಚ್ಚಿಕೊಂಡಿದ್ದೆ ಅಷ್ಟೇ ಅವನನ್ನು ತುಂಬ ಹಚ್ಚಿಕೊಂಡು ಬಿಟ್ಟೆ. ಡಿಗ್ರಿಯಲ್ಲಿ ಇರುವಾಗ ನನಗೆ ಪ್ರಪೋಸ್ ಮಾಡಿದ. ಆದರೆ ನನಗೆ ಅವನ ಮೇಲೆ ಆ ಥರ ಭಾವನೆ ಇರಲಿಲ್ಲ. ಆದರೂ ಅವನ ಒತ್ತಾಯಕ್ಕೆ ಮಣಿದು ಮದುವೆಗೆ ಒಪ್ಪಿಗೆ ಸೂಚಿಸಿದೆ. ಸಂತೋಷವಾಗಿ ನಮ್ಮ ಪುಟ್ಟ ಪ್ರಪಂಚದಲ್ಲಿ ತೇಲಾಡುತ್ತಿದ್ದೆವು. ಅವನು ಮನೆಯಲ್ಲಿ ಮಾತಾಡಿ ನನ್ನ ಬರ ಹೇಳಿದ. ನಾನು ಹೋಗಿದ್ದೆ. ನನಗೆ ಅವನು ಶ್ರೀಮಂತ ಎಂದು ತಿಳಿದಿತ್ತು. ಆದರೆ ಅವನು ಕೋಟ್ಯಾಂತರ ರೂಪಾಯಿಯ ವಾರಸುದಾರ ಎಂದು ಅವತ್ತೇ ತಿಳಿದಿದ್ದು. ನನಗೆ ಅವತ್ತೇ ಅವನನ್ನು ಒಪ್ಪಿ ತಪ್ಪು ಮಾಡಿದೆ ಎಂದು ಅನಿಸಿತು. ಅವರ ಅಂತಸ್ತಿಗೆ ನಾವು ಒಂದು ಪರ್ಸೆಂಟ್ ಕೂಡ ಸರಿಸಮಾನ ಇಲ್ಲ. ಯಾಕೋ ಮನಸ್ಸು ತುಂಬ ತಳಮಳ. ತುಂಬ ಶ್ರೀಮಂತ ಜನರನ್ನು ಕಂಡ ನನಗೆ ತಿಳಿದಿದೆ ಅವರ ನಡವಳಿಕೆ. ಆದರೂ ನನ್ನ ಜೊತೆಗೆ ಅಚ್ಚು ಇದ್ದಾನೆ ಎಂಬ ನಂಬಿಕೆಯಲ್ಲಿ ಮನೆಯ ಒಳಗಡೆ ಕಾಲಿಟ್ಟಿದ್ದೆ. ನಿಲ್ಲು ಅಲ್ಲೇ, ನಿನ್ನಂಥ ಮಾನಗೆಟ್ಟ ಹುಡುಗಿಯ ಪಾದ ನನ್ನ ಮನೆಯನ್ನು ಪ್ರವೇಶಿಸಲು ನಾನು ಅವಕಾಶ ಕೊಡುವುದಿಲ್ಲ ಎಂಬ ಧ್ವನಿಗೆ ಬೆಚ್ಚಿದೆ. ಹೌದು, ಮಾತನಾಡಿದ್ದು ಅರ್ಜುನ್ ತಂದೆ. ಇಬ್ಬರು ಮುಖ ಮುಖ ನೋಡಿಕೊಂಡೆವು. ನನ್ನ ಕಣ್ಣಾಲಿಗಳು ಆಗಲೇ ತುಂಬಿದ್ದವು. ಅವರು ಹೇಳುವುದನ್ನು ಕೇಳಿಯೇ ಅರ್ಧ ಕುಸಿದಿದ್ದೆ. ಧೈರ್ಯದಿಂದ, ಸರ್, ನೀವು ಏನೇನೋ ಮಾತಾಡ್ತಾ ಇದ್ದೀರಾ, ಸ್ವಲ್ಪ ಯೋಚಿಸಿ ಮಾತನಾಡಿ. ನಿಮ್ಮಷ್ಟು ಸಿರಿವಂತರು ಅಲ್ಲದೇ ಇರಬಹುದು, ಆದರೆ ನಮಗೂ ಮಾನ ಮರ್ಯಾದೆ ಇದೆ ಎಂದು ಹೇಳಿದೆ. ಹಾ ಹಾ, ಮಾನ ಮರ್ಯಾದೆ ಕುರಿತು ನನಗೆ ಹೇಳ್ತೀಯಾ? ಯಾವನಿಗೆ ಹುಟ್ಟಿದ್ದು ಅಂತ ಹೋಗಿ ನಿನ್ನ ತಾಯಿಯ ಬಳಿ ಕೇಳು, ಅವಳಿಗೂ ಗೊತ್ತಿರಲು ಸಾಧ್ಯವಿಲ್ಲ ಎಂದು ವ್ಯಂಗ್ಯವಾಗಿ ನುಡಿದಾಗ ನನಗೆ ಪಿತ್ತ ನೆತ್ತಿಗೇರಿತು. ಸರ್, ನಾಲಿಗೆಗೆ ಮೂಳೆ ಇಲ್ಲ ಅಂತ ಈ ಥರ ಹೊಲಸು ಮಾತಾಡಿ ನಿಮ್ಮ ನಾಲಿಗೆಯನ್ನು ಹೊಲಸು ಮಾಡಬೇಡಿ. ಬಾಯಿ ಇದೆ ಎಂದು ಈ ಥರ ಮಾತನಾಡುವುದು ಸರಿಯಲ್ಲ. ದೊಡ್ಡವರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ನೀವು ಕೊಟ್ಟು ತೆಗೆದುಕೊಳ್ಳುವುದು ಕಲಿಯಿರಿ. ಹಣ ಇದೆ ಅಂತ ಇಷ್ಟು ಅಹಂಕಾರ ಒಳ್ಳೆಯದಲ್ಲ. ನನಗೂ ಮಾತು ಆಡಲು ಬರುತ್ತೆ, ಸುಮ್ಮನೆ ಕೆಣಕಬೇಡಿ ನನ್ನ.
ಇಷ್ಟ ಇಲ್ಲದೆ ಹೋದರೆ ಇಷ್ಟ ಇಲ್ಲ ಅಂತ ಹೇಳಿಬಿಡಿ, ಹೋಗುತ್ತೇನೆ. ಅದನ್ನು ಬಿಟ್ಟು ಈ ಥರ ಮನೆ ಬಾಗಿಲಿಗೆ ಬಂದವರನ್ನು ಅವಮಾನ ಮಾಡುವುದು ನಿಮ್ಮಂಥ ದೊಡ್ಡ ಮನುಷ್ಯರಿಗೆ ಶೋಭೆ ತರುವುದಿಲ್ಲ, ನೆನಪಿರಲಿ. ಏನೇ ನನಗೆ ಬುದ್ಧಿ ಮಾತು ಹೇಳುವಷ್ಟು ದೊಡ್ಡವಳಾಗಿದ್ದೀಯಾ? ನಿಮ್ಮಂಥ ಮೂರು ಬಿಟ್ಟವರಿಗೇನು ಮರ್ಯಾದೆ ಕೊಡುವುದು? ನಿಮ್ಮಂಥ ಹುಡುಗಿಯರಿಗೆ ಶ್ರೀಮಂತರನ್ನು ಬುಟ್ಟಿಗೆ ಹಾಕಿಕೊಳ್ಳುವ ಚಾಳಿ ಹೊಸದೇನಲ್ಲ. ನನ್ನ ಮಗ ಎಷ್ಟನೆಯವನು ನಿನಗೆ? ಎಲ್ಲ ನಿಮ್ಮ ಅಮ್ಮ ಕಲಿಸಿಕೊಟ್ಟಿರಬೇಕು, ದೇಹ ಸೊಕ್ಕು ಕಟ್ಟಿರಬೇಕು, ಅದಕ್ಕೆ ನಿನ್ನನ್ನು ಕಳಿಸಿದ್ದಾಳೆ ಎಂದು ನುಡಿದಾಗ, ಲೇ ನಿಮ್ಮ ಬಳಿ ಮಾತಾಡಿ ಪ್ರಯೋಜನ ಇಲ್ಲ ಎಂದು ಅರ್ಜುನ್ ಮುಖ ನೋಡಿದೆ. ಅವನು ಏನು ಮಾತಾಡ್ತಾ ಇಲ್ಲ. ನನಗೆ ತುಂಬ ಬೇಸರವಾಯಿತು. ನಾನು ಮಾಡಿದ ತಪ್ಪಿಗೆ ಶಿಕ್ಷೆ ಅಲ್ವಾ ಬೇಕಿತ್ತು ನನಗೆ ಎಂದು ಅವರ ಮುಖ ನೋಡಿ ತಿರುಗಿ ನೋಡದೆ ಹೊರಟೆ ಅಲ್ಲಿಂದ. ಅಮ್ಮನ ಬಳಿ ಎಲ್ಲವನ್ನು ಹೇಳಿಕೊಂಡೆ. ಅವಳ ಕಣ್ಣೀರು ನನ್ನ ಇನ್ನೂ ವಿಚಲಿತನಾಳಾಗಿ ಮಾಡಿಸಿತು. ನಮ್ಮಪ್ಪ ಹೆಣ್ಣು ಮಗು ಅಂತ ತೆಗೆಸಲು ಹೇಳಿದ್ದರು. ನಮ್ಮಮ್ಮ ತೆಗೆಸಲಿಲ್ಲ. ತುಂಬ ಚಿತ್ರಹಿಂಸೆ ಕೊಡ್ತಾಯಿದ್ರು. ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಿದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ಯಾರನ್ನು ಕರೆದುಕೊಂಡು ಬಂದು ಇವಳೇ ನನ್ನ ಹೆಂಡತಿ ಅಂತ ಹೇಳಿ ಬಸುರಿ ಅಂತ ನೋಡದೆ ಹೊರಗೆ ಹಾಕಿದ್ರು. ಆವಾಗ ಅಮ್ಮನಿಗೆ ಆರು ತಿಂಗಳು. ಧಾರಾಕಾರವಾಗಿ ಮಳೆ ಸುರಿಯುತ್ತಿತ್ತು. ಎಲ್ಲಿಗೆ ಹೋಗುವುದು ಎಂದು ತಿಳಿಯದ ಪರಿಸ್ಥಿತಿಯಲ್ಲಿ ಏನು ಮಾಡುವುದು? ಎಷ್ಟು ಬಾಗಿಲು ಬಡಿದರೂ ಪ್ರಯೋಜನವಾಗಲಿಲ್ಲ. ಬೇರೆ ದಾರಿ ಕಾಣದೆ ಸಾಯಲು ಹೊರಟವರನ್ನು ಒಬ್ಬಳು ವೇಶ್ಯೆ ಕಾಪಾಡಿದಳು. ಆಶ್ರಯ ಕೂಡ ಕೊಟ್ಟಳು. ತುಂಬ ಗರ್ಭಿಣಿ ಆದ್ದರಿಂದ ಅವರು ನಮ್ಮಮ್ಮನನ್ನು ನೋಡಿಕೊಳ್ಳುತ್ತಿದ್ದರು. ಆ ಸಮಯದಲ್ಲಿ ಅರ್ಜುನ್ ತಂದೆ ಬಂದಾಗ ನಮ್ಮಮ್ಮನನ್ನು ನೋಡಿದ್ದು, ಅದಕ್ಕೆ ಆ ಥರ ಮಾತನಾಡಿದ್ದು. ನಾನು ಹುಟ್ಟಿದ ಮೇಲೆ ಅವರೇ ನಮ್ಮಮ್ಮನಿಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿಸಿ ಕೆಲಸ ಕೊಡಿಸಿದರು. ಅಲ್ಲಿಂದ ನಮ್ಮಮ್ಮನ ಪ್ರಪಂಚ ನಾನು. ಅವತ್ತು ಅವರು ಹೇಳಿದ ಕಥೆ ಕೇಳಿ ಅರ್ಜುನ್ ದೂರಾದ ದುಃಖದಿಂದ ನಾನು ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಡಿಪ್ರೆಷನ್ಗೆ ಹೋದೆ. ಒಂದು ವರ್ಷ ಕತ್ತಲೆ ಕೋಣೆಯಲ್ಲಿ ಕಳೆದೆ. ದೇವರ ಪವಾಡ ಅಥವಾ ವೈದ್ಯರ ಮದ್ದು ಅಥವಾ ನಮ್ಮಮ್ಮನ ಪ್ರೀತಿಯೋ, ಅಲ್ಲಿಂದ ಹೊರಗೆ ಪೂರ್ತಿ ಹುಷಾರಾಗಿ ಬಂದೆ. ಅಕ್ಕಪಕ್ಕದ ಮನೆಯವರೆಲ್ಲ ಹುಚ್ಚಿ ಅನ್ನೋಕೆ ಶುರು ಮಾಡಿದರು. ಅದನ್ನು ಕೇಳಿದ ನಮ್ಮಮ್ಮ ತಕ್ಷಣ ಅಲ್ಲಿಂದ ಬೇರೆ ಕಡೆಗೆ ಮನೆ ಬದಲಾಯಿಸಿದವು. ನನ್ನ ಡಿಗ್ರಿ ಮುಗಿಸಿ ನಿಮ್ಮ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದೆ. ನಮ್ಮಮ್ಮ ಪಟ್ಟ ಎಲ್ಲ ಕಷ್ಟಗಳು ನಿಮ್ಮ ತಂದೆಗೆ ತಿಳಿದಿದೆ, ಆದರೆ ನನಗೆ ತಿಳಿದಿದೆ ಎಂದು ನಿಮ್ಮ ತಂದೆಗೆ ತಿಳಿದಿಲ್ಲ. ಆ ಕನಿಕರದ ಮೇಲೆ ನನಗೆ ಕೆಲಸ ಬೇಕಾಗಿರಲಿಲ್ಲ, ಅದಕ್ಕೆ ಹೋಗುವುದು ಬೇಡ ಎಂದು ನಿರ್ಧರಿಸಿದೆ. ಅಮ್ಮನ ಒತ್ತಾಯಕ್ಕೆ ನಾನು ನಿಮ್ಮ ಕಂಪನಿಗೆ ಸೇರಿದೆ. ಕಷ್ಟದಲ್ಲಿ ಬೆಳೆದ ನನಗೆ ಕಷ್ಟಗಳೇನು ಹೊಸದಲ್ಲ. ಅದಕ್ಕೆ ಅಂತ ಆಶ್ರಮ ಶುರು ಮಾಡಿದೆ. ಬೀದಿಯಲ್ಲಿ ಸಿಕ್ಕಿದ ಮಕ್ಕಳನ್ನು ಕರೆದುಕೊಂಡು ಬಂದು ಅವರಿಗೆ ಒಳ್ಳೆಯ ಜೀವನ ಕಲ್ಪಿಸಿಕೊಡಬೇಕು ಅನ್ನುವುದು ನನ್ನ ಆಸೆ, ನನ್ನ ಕನಸಿನ ಕೂಸು ಅದು.
ಇಲ್ಲಿಯವರೆಗೂ ಯಾರಲ್ಲೂ ಮೂಡಿರದ ಭಾವನೆ ನಿನ್ನಲ್ಲಿ ಮೂಡಿತು. ಯಾವಾಗ ಹೇಗೆ ನಿನ್ನ ಮೇಲೆ ಭಾವನೆಗಳು ಶುರು ಆಯಿತು ಅನ್ನುವುದು ತಿಳಿದಿಲ್ಲ. ಆದಷ್ಟು ದೂರ ಇರಲು ಪ್ರಯತ್ನಪಟ್ಟೆ, ಆಗಲಿಲ್ಲ. ಭಾವನೆಗೆ ಹೆಸರು ಕೊಡುವಲ್ಲಿ ಎಡವಿದೆ. ಆವಾಗ ನನ್ನ ಕಿವಿಗೆ ಬಿದ್ದ ಮಾತುಗಳಿಂದ ನನಗೆ ಮತ್ತೆ ನನ್ನ ಹಳೆಯದೆಲ್ಲ ನೆನಪಿಗೆ ಬಂತು. ಅದಕ್ಕೆ ನಾನು ರಿಸೈನ್ ಮಾಡಿದೆ. ನಿನ್ನಿಂದ ದೂರ ಹೋಗಲು ಅದು ಬಿಟ್ಟು ನನ್ನ ಬಳಿ ಬೇರೆ ಯಾವ ದಾರಿ ಕೂಡ ಇರಲಿಲ್ಲ. ಅಭಿ ಕಣ್ಣಾಲಿಗಳು ತುಂಬಿ ಬಂದಿದ್ದವು. ಇನ್ನು ಕೇಳಲು ಸಾಧ್ಯವಿಲ್ಲ, ಮಾತು ಸಾಕು ಎಂದು ಬಂದು ತಬ್ಬಿಕೊಂಡು ಬಿಟ್ಟನು. ನಾನು ತಬ್ಬಿಕೊಂಡು ಮನಸ್ಸಿಗೆ ಸಮಾಧಾನ ಆಗುವಷ್ಟು ಅತ್ತೆ. ಸಾಕು ಕಣೆ ನೀನು ಅತ್ತಿದ್ದು. ನೀನು ಪಟ್ಟ ಕಷ್ಟ ನೋವು ಎಲ್ಲವೂ ಇವತ್ತೇ ಕೊನೆಯಾಗಲಿ. ಎಷ್ಟು ಬೇಕೋ ಅಷ್ಟು ಅತ್ತು ಬಿಡು. ಇನ್ನು ಮುಂದೆ ನಿನ್ನ ಕಣ್ಣಲ್ಲಿ ಕೇವಲ ಸಂತೋಷಕ್ಕೆ ಮಾತ್ರ ಕಣ್ಣೀರು ಬರಬೇಕು ಎಂದು ಹೇಳಿದನು. ಹೇಳ್ತೀನಿ ಕೇಳು, ನೀನು ಅಂದರೆ ಜೀವ. ನಿನ್ನ ಬಿಟ್ಟು ಬದುಕ ಶಕ್ತಿ ನನಗಿಲ್ಲ. ಈ ನನ್ನ ಕೊನೆ ಉಸಿರು ಇರುವವರೆಗೂ ನೀನು ನನ್ನ ಜೊತೆಗೆ ಇರಬೇಕು ಎನ್ನುವುದು ನನ್ನ ಆಸೆ. ಈ ಮನಸ್ಸಿನ, ಈ ಜೀವದ, ಈ ಹೃದಯದ ಮೊದಲ ಹಾಗೂ ಕೊನೆಯ ಹೆಣ್ಣು ಕಣೆ ಮುದ್ದು. ಇನ್ನು ಯಾವತ್ತೂ ನಿನ್ನ ಬಿಟ್ಟು ಹೋಗಲ್ಲ. ಈ ಹೃದಯ ಮಿಡಿತ ನಿನಗಾಗಿ, ಈ ಕಣ್ಣುಗಳು ಮಿಂಚುವುದು ನಿನಗಾಗಿ, ಈ ಕೈಗಳು ಬಯಸುವುದು ನಿನ್ನ ಸ್ಪರ್ಶಕ್ಕಾಗಿ, ಹೆಜ್ಜೆಗೂ ಜೊತೆಯಾಗು ನೀ ನನಗಾಗಿ. ಈ ನಿನ್ನ ನಗುವಿನ ದಾಸನಾಗಿಯೇ ನಿನಗೆ ಶರಣಾಗಿ, ಈ ಮನಸ್ಸು ಕಾದಿಹುದು ನಿನ್ನ ಪ್ರೀತಿಗಾಗಿ, ಈ ನನ್ನ ಜೀವನ ಮುಡುಪು ನಿನಗಾಗಿ, ಈ ಉಸಿರಿನ ಒಡತಿ ನೀನೆ, ಈ ಜೀವದ ಗೆಳತಿ ನೀನೆ. ನನ್ನೆಲ್ಲ ಸುಖ ಸಂತೋಷದಲ್ಲಿ ಪಾಲು ನಿನಗೆ ಮೀಸಲು. ನನ್ನ ಹೆಂಡತಿಯಾಗಿ ಬರುವೆಯ ನನ್ನ ಮನದೊಡತಿಯಾಗಿ ಎಂದು ಮಂಡಿಯೂರಿ ಕುಳಿತು ಕೈ ಚಾಚಿದನು. ನಾನು ನನ್ನ ಕೈಯನ್ನು ಅವನ ಕೈ ಮೇಲೆ ಇಟ್ಟು, ನಿನ್ನ ಸುಖ ಸಂತೋಷ ಮಾತ್ರ ಅಲ್ಲ, ನಿನ್ನ ಕಷ್ಟ ನೋವು ನಲಿವಲ್ಲೂ ಬೇಕು ನನಗೆ ಪಾಲು ಕೊಡಲು ಇಚ್ಛಿಸುವೆ ಎಂದರೆ ನಾನಾಗುವೆ ನಿನ್ನ ಮನದೊಡತಿ ಎಂದೆ. ಅವನ ಬಳಿ ಉತ್ತರವಿಲ್ಲ. ಕಣ್ಣ ಸನ್ನೆಯಲ್ಲೇ ಆಗಲಿ ಎಂದು ಕಣ್ಣಲ್ಲೇ ಭರವಸೆ ಇತ್ತು. ಹಣೆಗೂ ಮುತ್ತನಿತ್ತನು. ಇಷ್ಟೇ ಸಾಕಲ್ಲವೇ ನನ್ನ ಜೀವನ ಪಾವನವಾಗಲು. ಇಬ್ಬರು ಪ್ರೇಮ ಪಕ್ಷಿಗಳು ಒಂದಾಗಿ ಸಂಭ್ರಮಿಸಿದ್ದರು. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ಹೊಸ ಕಥೆಯೊಂದಿಗೆ ಭೇಟಿ ಮಾಡುತ್ತೇನೆ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.